ಫೋಟೋಸ್ ತಕ್ಕೋಬೇಕಾಗಿತ್ತು.
ಒಂಚೂರು ಫೋಟೋಸ್ ಹಂಗೇನು ಇದನ್ನು ತಗೊಂಡ್ರಪ್ಪ.
ಇರಮ್ಮ, ನಾವು ಇರ್ತೀವಿ.
ಸಿ ಸಿ ಕ್ಯಾಮ್ರಾ ಬರ್ತಾ ಇರುತ್ತಲ್ಲ, ಬನ್ನಿ ಇಲ್ಲಿ.
ಅವ್ರ ಅಮ್ಮ ಕರೀಪ ರೂಪಕ, ಒಂದು ನಿಮಿಷ ಇರಿ. ಜ್ಯೋತಿ ಅವರೇ, ಹ್ಞೂ, ಕ್ಲಿಯರಾಗಿ ಇದು ಮಾಡಿ. ಬಮ್ಮ ಇಲ್ಲಿ. ನೀನು ಅಮ್ಮ ಅಮ್ಮ ನೀನು ನಿಂತ್ಕೊ. ಅಣ್ಣ, ಶಿವಲಿಂಗಣ್ಣಲ್ಲಿ
ಸ್ನೇಹಿತರೆ ನೋಡಿ, ಸ್ಟೇಷನ್ ಅಲ್ಲಿ ಯಾವ್ದೋ ಒಂದ್ ಕಂಪ್ಲೇಂಟ್ ಅಂತ ಕರ್ಕೊಂಡ್ ಬಂದು ಪೊಲೀಸ್ನವ್ರೇನೆ ಈ ರೀತಿ ದೌರ್ಜನ್ಯ ಮಾಡಿ ಒಂದು ಹೆಣ್ಮಕ್ಳಿಗೆ ಹೊಡಿತಾರೆ ಅಂತಂದ್ರೆ ಮಂಡ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಗೂಂಡಾಗಿರಿ ನಡೀತಾ ಇದೆ.
ಮಾತಾಡೋಣ ಬಾಬಾ, ಆಮೇಲೆ ಮಾತಾಡೋಣ ನಡೀರಿ, ಬನ್ನಿ ಫಸ್ಟ್. ಇದು ಮೀಡಿಯಾಗೋಸ್ಕರ
ಹೆಣ್ಮಕ್ಳುಗಳಿಗೆ ರಕ್ಷಣೆ ಕೊಡೋ ಕೆಲಸ ನಡೀತಾ ಇಲ್ಲ, ಗೂಂಡಾಗಿರಿ ನಡೀತಾ ಇದೆ.
ಎಲ್ಲರೂ ಮಾತಾಡೋಣ ನಡೀರಿ, ಎಲ್ಲರೂ ಮಾತಾಡೋಣ.
ಇದ್ರ ವಿರುದ್ಧ ಮಾತ್ರ ಸುಮ್ನೆ ಬಿಡೋದಿಲ್ಲ, ನಾವು ಖಂಡಿತವಾಗ್ಲೂ ಇದ್ ಮಾಡೇ ಮಾಡ್ತೀವಿ.
ಅದು ಇಡೀ ಸಮಾಜನೇ ತಲೆ ತಗ್ಸೋ ಕೆಲಸ ಆಗಿದೆ ಈಗ. ಆಯಿತು, ಫಸ್ಟ್ ಅವಳಿಗೆ ಡಾಕ್ಟ್ರದ್ದು ಟ್ರೀಟ್ಮೆಂಟ್ ಆಗಬೇಕು, ಆಮೇಲೆ ಕಾನೂನು ಕ್ರಮ ಏನೆಲ್ಲ ಇದೆಯೋ ಎಲ್ಲದಕ್ಕೂ ಅವಕಾಶ ಆಗಬೇಕಾಗತ್ತೆ. ಮುಂದಿನ ವಿಷಯ ಹೋರಾಟ ಮುಂದೆ ಮಾಡೋಣ ನಡೀರಿ.
ಅತ್ತೆ ಹತ್ಕೊಳ್ಳಿ, ಹತ್ಕೊಳ್ಳಿ ಅಮ್ಮ ನೀವು.
ಈಗ ಆಯ್ತು ನಡೀರಿ. ಯಾರೋ ಕಂಪ್ಲೇಂಟ್ ಕೊಡೋ ವಿಷಯ ಜವಾಬ್ದಾರಿ ತಗೋಬೇಕು, ಅದನ್ನ ತಗೊಳ್ಳಿ ಮೊದಲು.
ಮೇಡಮ್, ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು ಅಂದ್ರೆ ಪಿ ಸಿ ಆರ್ ಹಾಕೋಣ, ಅದೆಲ್ಲ ಬೇಡ.
ಸರ್ರೇ ಹೇಳ್ಬಿಟ್ಟಿದ್ದಾರೆ. ಇಲ್ಲ ಇಲ್ಲ ರೀ ರೇ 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 ಅವರೇ ಹೇಳ್ತಾ ಇದ್ದಾರೆ ಕಂಪ್ಲೇಂಟ್ ಕೊಡಿ ಅಂತ.
ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೆ
ತಗೊಳ್ತೀನಿ ಅಂತ ತಗೊಳ್ತೀನಿ
ಬರೀರಿ,
ಪಿ ಸಿ ಆರ್ ಹಾಕೋಣ,
ಅಂತವ್ರೆ.
ಅದು ಯಾರು ಕರಿಬೇಕು
ಅದ್ರ ಬಗ್ಗೆ ಮಾತೇ ಬೇಡ.
ಬರ್ದೇ ಕೊಡಿ ಅಂತ ಕೇಳ್ತಾ ಇದಾರೆ.
ಅದನ್ನ ನೀಟಾಗಿ
ಅವ್ರ ಮೇಲೆ ಹೇಳ್ಬಿಡಿ, ನಮ್ಮ ಪೊಲೀಸ್ ಹತ್ರ ಕೊಡಿ ಅಂತ.
ತಗೊಳ್ಳಿ ತಗೊಳ್ಳಿ,
ಅಲ್ಲೇ ಕಂಪ್ಲೇಂಟ್ ಬರ್ಕೊಡಿ
ಅಮ್ಮ ಅಮ್ಮ ಏನ್
ಅವ್ರು ಇವತ್ತೇ ಸಸ್ಪೆಂಡ್
ಅಂತವ್ರೆ.
ಗೊತ್ತಾ, ನಿಧಾನಕ್ಕೆ ನೀವೇ ಎತ್ತ ಆ ಕಡೆ ಹೋಗ್ಬಿಡಿ,
ಆಗ್ಬೇಕು.
ಆ ಥರ ಅಜ್ರಾಯಿಸುವ
ಅವ್ರನ್ನ ಮುಟ್ಟಕ್ ಆಗ್ತಾ ಇಲ್ಲ.
ಕಂಪ್ಲೇಂಟ್ ಕೊಡೋಣ, ಮಾಡೋಣ ಸರ್, ಅದ್ರಲ್ಲೇನಿಲ್ಲ.
ನಾನು ತಗೊಳ್ತೀನಿ ಅಂತ ಅವರೇ ಹೇಳ್ತಾವ್ರೆ. ಈಗಲೇ ಕೊಡಿ ಅಂತ.
ಹಾಕ್ಲಿ ಹಾಕ್ಲಿ ಸರ್, ತಗೊಳ್ಳಿ.
ಸಸ್ಪೆಂಡ್ ಮಾಡಿದ್ರೆ ಮೂರ್ ತಿಂಗಳಾದ್ರೂ ಆಗ್ಬತ್ತಾನೆ, ಪನಿಷ್ಮೆಂಟ್ ಆಗ್ಬೇಕು.
ಅಲ್ಲ ಸರ್, ಮನುಷ್ಯತ್ವ ಇಲ್ಲ ಸರ್. ಒಂದ್ ಹೆಣ್ಣು ಅನ್ನೋದು ನೋಡಿದ್ರೆ ಹಿಂಗ್ ಹೊಡೆದಿದ್ರಲ್ಲ, ಇಷ್ಟೊತ್ತಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಬರ ಏನ್ ರೈಟ್ಸ್ ಇದೆ ಸರ್ ಅವರಿಗೆ?
ಒಂದ್ ಸ್ವಲ್ಪ ಒತ್ಕೊಳ್ರಿ. ಇವ್ರ ಜೊತೆ ಮಾತಾಡ್ತಾ ಇದ್ದಾರೆ.
ಯಾರು ರೇಡಿಯೋ ಕಂಪ್ಲೇಂಟೇ ಕೊಟ್ಟಿಲ್ಲ.
ರೈಟ್ಸ್ ಕೊಟ್ಟವ್ರು ಯಾರು?
ಈ ಕಡೆ ತಿರುಗಿ,
ಆರು ಗಂಟೆ ಮೇಲೆ ಸ್ಟೇಷನ್
ಅಮ್ಮ, ಬರಕ್ ಆಗಲ್ಲ
ಈ ಕಡೆ ತಿರುಗಿ.
ಕರ್ಕೊಬರ
ಅನ್ಸುತ್ತಲ್ಲ, ಹಿಂದೆ ಇನ್ನೊಂದ್ ಗಾಡಿ
ಇಲ್ಲಿ ನೋಡಿ ಪಲ್ಲವಿ ಮಾತಾಡಿ.
ರೈಟ್ಸ್ ಕೊಟ್ಟವ್ರು ಯಾರು ಅವರಿಗೆ?
ಹಿಂದೆಗಡೆ ಗಾಡಿಲಿ ಬರ್ತೀವಿ ನಡೀರಿ.
ಮಾತಾಡ ಹೋಗೀಗ.
ಇಲ್ಲ, ಮಾತಾಡೋದೈತೆ, ನಡೀರಿ ಮೇಡಮ್.
ಈಗ ಮೊದಲು ಮೊದಲು ಕಂಪ್ಲೇಂಟ್ ಬರ್ಕೊಡಿ.
ಅಕ್ಕ, ಹಿಂದೆಗಡೆ ಗಾಡಿನಲ್ಲಿ ಹೋಗ್ರಿ, ಅವ್ರು ಹೋಗೋದು ಆಗಲ್ಲ.
ಫಸ್ಟ್ ಎಮ್ ಎಲ್ ಸಿ ಆಗ್ಲಿ, ನಡೀರಿ. ಪಲ್ಲವಿ, ಒಂದು ಆಟ ಮಾಡ್ಬಿಡ ಅಕ್ಕರ್ಗೆ.
ಹಿಂದೆಗಡೆ ಗಾಡಿಲಿ ನಾವು ಬರ್ತೀವಿ ಅಮ್ಮ,
ಅಯ್ಯ ಕತೆ,
ಇಲ್ಲ, ಗಾಡಿ ಇದಾವೆ, ಬರ್ತೀವಿ
ನಮ್ಗೇನ್ ಆಟೋ ಬೇಡ, ನಾವು ಬರ್ತೀವಿ ಹೋಗ್ರಿ.
ನಾವ್ ಆ ಥರದವ್ರವ, ಆ ಥರ
ನಡೀರಿ.
ನೀವೇ ನೀವು ನೀವು ಕರ್ಕೊಂಡು ಹೋಗ್ರಿ ಆಟೋದಲ್ಲಿ,
ನಡೀರಿ.
ಇಲ್ಲ, ನಡೀರಿ ಅತ್ತೆ, ಬರ್ತೀವಿ ನಾವು, ನಡೀರಿ.
ನಾವ್ ಹಿಂದೆಗಡೆ ಬರ್ತೀವಿ, ನೀವು ನಡೀರಿ.
ಆಯ್ತಾ ಇಲ್ಲ, ಬೆನ್ನು ಗಿನ್ನು ಎಲ್ಲ ಹೊಡೆದಾಕ್ಬಿಟ್ಟವ್ರೆ.
ಇಲ್ಲವಾ, ಅವ್ರಿಗೆ ಎಡಗಡೆ ಕೈ ಬೋನ್ ತೊಂದರೆ ಆಗಿದೆ.